Bioterm bed ತಗೊಂಡೆ, ಬೆಲ್ಟ್ ತಗೊಂಡೆ. ಇವಾಗ ಎರಡು ತಿಂಗಳಾಯ್ತು ಮೇಡಮ್ ಯೂಸ್ ಮಾಡಕತ್ತಿ. ಲೆಫ್ಟ್ ಅಂದ್ರೆ ಎರಡು ತುದಿಗಾಲು ಊರ್ತಿದ್ದ, ಹಿಂಬಡ ಊರ್ತಿದ್ದಿಲ್ಲ. ಇವಾಗ ಅವನು ಲೆಫ್ಟ್ ಊರಕತ್ತೇನೆ ಮೇಡಮ್, ರೈಟು ಇನ್ನೂ ಊರ್ತಾ ಇಲ್ಲ. ಇನ್ನೊಂದು ಎರಡು ತಿಂಗಳದ್ರಲ್ಲಿ ಹ್ಯಾಂಡಿಕ್ಯಾಪ್ಟ್ ಅನ್ನೋದು ಹೋಗುತ್ತೆ ಮೇಡಮ್. ಮೊನ್ನೆ ನಾನು ಇನ್ನೊಬ್ರು ಹೇಳದ್ದು ಕೇಳ್ತಾ ಇದ್ದೆ, ನನಗೆ ಹಂಗ್ ರಿಸಲ್ಟ್ ಬಂದಿದೆ, ನನಗೆ ಹಿಂಗ್ ರಿಸಲ್ಟ್ ಬಂದಿದೆ ಅಂತೇಳಿ. ಬಟ್ ನಾನು ಸ್ವಂತ ಯೂಸ್ ಮಾಡಿದ್ದಿಲ್ಲ. ಆ, ಸ್ವಲ್ಪ ಹೆಚ್ಚು ಕಡಿಮೆ ನೂರು ಕಿಲೋಮೀಟರ್ ಜರ್ನಿ ಆಯ್ತು ಮೇಡಮ್. ಅದು ಬರೋದ್ರಲ್ಲಿ ಫುಲ್ಲು ಚಳಿ ಜ್ವರ. ಟ್ಯಾಬ್ಲೆಟ್ ಹಾಕೊಂಡು ಮಲ್ಕೊಂಡಿದ್ದೆ, ಚಳಿ ಜ್ವರ ಕಡಿಮೆ ಆಗಿದ್ದಿಲ್ಲ ಇನ್ನು. ನನ್ನ ಮಗ ಎಂಟು ವರ್ಷ ಇದ್ದಾನೆ ಮೇಡಮ್ ಅವನು. ಇಲ್ಲಪ್ಪಾಜಿ, ಇದು ಬೆಲ್ಟ್ ಹಾಕು, ವಾಟರ್ ಪ್ಯಾಡ್ ಬಾಟ್ಲಿಗೆ ಸುತ್ತಿ ನೀರು ಕುಡಿ, ಬೆಡ್ ಮೇಲೆ ಮಲ್ಕೋ, ಜ್ವರ ಕಡಿಮೆ ಆಗತ್ತೆ ಅಂತ ಹೇಳಿದ್ ಮೇಡಮ್ ಅವನು. ಅವನಿಗೆ ಎಂಟು ವರ್ಷ. ಆ, ನಾನೇನ್ ಮಾಡಿದೆ, ಬೆಲ್ಟ್ ಹಾಕೊಂಡು ನೀರು ಕುಡಿದು ಬೆಡ್ ಮೇಲೆ ಮಲ್ಕೊಂಡೆ ಮೇಡಮ್. ಹಾಫ್ ಅನ್ ಅವರಲ್ಲಿ ನನ್ ಜ್ವರ ಇಲ್ಲ, ಮೈಕೈ ನೋವಿಲ್ಲ, ಕಾಲು ಭಾಳ ಹರಿತಿದ್ವು. ಹಾಸ್ಪಿಟ್ಲಿಗೆ ಹೋದ್ನಪ್ಪ ಅಂದ್ರೆ ಐದ್ನೂರು ರೂಪಾಯಿ ದುಡ್ಡು ಕೊಟ್ಟು ತೋರ್ಸ್ಕೊಂಡ್ ಬರ್ತಿದ್ದೆ. ಬಟ್ ಆ ಬೆಡ್ ಮೇಲೆ ಮಲ್ಕೊಂಡು ಬೆಲ್ಟ್ ಹಾಕೊಂಡು ನೀರ್ ಕುಡಿದು ಹಾಫ್ ಅನ್ ಅವರ್ ಅಲ್ಲಿ ನನಗೆ ಜ್ವರ ಅನ್ನೋದಿಲ್ಲ, ಏನಿಲ್ಲ ಮೇಡಮ್, ಆರಾಮಾಗಿದ್ದೇನೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಅಲ್ಟಿಮೇಟ್ ಮೇಡಮ್ ಇದು. ನನಗೆ ಅವಕಾಶ ಕೊಟ್ಟಂತ ನಾಗರಾಜ್ ಸರ್, ಪ್ರಭುಲಿಂಗೇಶ್ ಸರ್ ಅವರಿಗೆ ತುಂಬ ತುಂಬ ಧನ್ಯವಾದಗಳು ಹೇಳ್ತೇನೆ madam. Thank you madam.